ನಮಗೆ ಅನ್ಯಾಯವಾಗಿದೆ ಸರ್, ನ್ಯಾಯ ಕೊಡಿಸಿ ಸರ್.
ಗಂಡ ಇಲ್ದ ಒಂಟಿಯಾಗಿರೋ ಮಹಿಳೆಯರು ನಾವು ತೋರಿಸುವ ಈ ಸ್ಟೋರಿಯನ್ನ ಒಮ್ಮೆ ನೋಡ್ಲೇಬೇಕು. ಯಾಕಂದ್ರೆ ಗಂಡಂದಿರು ಇಲ್ಲದ ಅಮಾಯಕ ಮಹಿಳೆಯರನ್ನೇ ಟಾರ್ಗೆಟ್ ಮಾಡೋ ಕೆಲ ಆಸಾಮಿ ಗಿರಾಕಿಗಳು ಪ್ರೀತಿ ಮದುವೆ ನಾಟಕ ಆಡಿ ಎಲ್ಲವನ್ನ ಅನುಭವಿಸಿ ಕಾಸು ಕಿತ್ಕೊಂಡು ಎಸ್ಕೇಪ್ ಆಗ್ತಾರೆ. ಇತ್ತ ಕೈಯಲ್ಲಿ ಇಟ್ಕೊಂಡಿದ್ದ ಕಾಸು ಇಲ್ದ ಶೀಲ ಕೂಡ ಕಳ್ಕೊಂಡು ಬೀದಿಗೆ ಬೀಳೋ ಮುನ್ನ ಒಂಟಿ ಮಹಿಳೆಯರು ಎಚ್ಚರಿಕೆ ವಹಿಸಬೇಕಿದೆ. ಅಂದಹಾಗೆ ಕೋವಿಡ್ನಲ್ಲಿ ಗಂಡನನ್ನ ಕಳೆದುಕೊಂಡು ಒಂಟಿಯಾಗಿ ಜೀವನ ನಡೆಸ್ತಿದ್ದ ಮಹಿಳೆ ಹಿಂದೆ ಬಿದ್ದಿದ್ದ ರೋಮಿಯೋ ಓರ್ವ ನೀನೇ ಬೇಕು, ನಿನ್ನನ್ನ ಬಿಟ್ರೆ ನಾನು ಯಾರನ್ನ ಮದುವೆ ಆಗಲ್ಲ ಅಂತ ಪೀಡಿಸ್ತಾ ಇದ್ದ. ಈಗ ಎರಡು ವರ್ಷ ಆದ್ಮೇಲೆ ನೀನ್ಯಾರು ನನಗೆ ಗೊತ್ತೇ ಇಲ್ಲ ಅಂತ ಕೈ ಎತ್ತಿದ್ದಾನಂತೆ ಪಾಪ. ನೊಂದ ಮಹಿಳೆ ಈಗ ನ್ಯಾಯಕ್ಕಾಗಿ ಹೋರಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿಬಿಟ್ಟಿದೆ. ಹೀಗೆ ಆಸ್ಪತ್ರೆಯ ಹಾಸಿಗೆ ಮೇಲೆ ಮಲಗಿರುವ ಈಕೆಯ ಹೆಸರು ಗಾಯತ್ರಿ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬೈಯಪ್ಪಲ್ಲಿ ಗ್ರಾಮದ ನಿವಾಸಿ. ಆರು ವರ್ಷದ ಹಿಂದೆ ಮದುವೆಯಾಗಿ ಗಂಡನೊಂದಿಗೆ ಸುಖವಾಗಿ ಬೆಂಗಳೂರಿನಲ್ಲಿ ಜೀವನ ನಡೆಸ್ತಾ ಇದ್ಲು ಪಾಪ. ಆದ್ರೆ ಮಹಾಮಾರಿ ಕೋವಿಡ್ನ ವೇಳೆ ಗಂಡ ಮೃತಪಟ್ಟಿದ್ದಾನೆ. ಗಾಯತ್ರಿಗೆ ನಾಲ್ಕು ವರ್ಷದ ಮಗು ಕೂಡ ಇದೆ. ಬೆಂಗಳೂರನ್ನ ಬಿಟ್ಟು ಇದೀಗ ಸ್ವಗ್ರಾಮದಲ್ಲಿ ಪೋಷಕರೊಂದಿಗೆ ವಾಸಿಸ್ತಿದ್ದಾಳೆ ಈ ಗಾಯತ್ರಿ. ಆದ್ರೆ ಇಷ್ಟೇ ಆಗಿದ್ರೆ ಪೋಷಕರೊಂದಿಗೆ ಗಾಯತ್ರಿ ಸುಖವಾಗಿ ಜೀವನ ನಡೆಸ್ತಾ ಇದ್ಲೇನೋ. ಆದ್ರೆ ಪಕ್ಕದ ದಾಸರ್ಲಾಪಲ್ಲಿ ಗ್ರಾಮದ ಶಿವು ಎಂಬ ರೋಮಿಯೋ ಪ್ರೀತಿ ಪ್ರೇಮ ಅಂದೆಲ್ಲ ಗಾಯತ್ರಿ ಹಿಂದೆ ಬಿದ್ದಿದ್ದಾನೆ. ನೀನಿಲ್ದೆ ನಾನು ಜೀವನ ಮಾಡೋಕ್ಕಾಗುತ್ತಾ, ಮಗು ಹಾಗೂ ನಿನ್ನನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ನಂಬಿಸಿದ್ದಾನೆ. ಇದನ್ನ ನಂಬಿದ ಗಾಯತ್ರಿ ತನಗೆ ಹೊಸ ಬಾಳು ಕೊಡ್ತಾನೆ ಅಂತ ಭಾವಿಸಿ ಶಿವು ಪ್ರೀತಿಯ ತೆಕ್ಕೆಯಲ್ಲಿ ಬಿದ್ದಿದ್ದಾಳೆ ಪಾಪ. ಇಬ್ರು ಕೂಡ ಹಾಯಾಗಿ ಎಲ್ಲ ಕಡೆ ಸುತ್ತಾಡ್ಕೊಂಡಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಇಬ್ರು ಪರಸ್ಪರ ಪ್ರೀತಿ ಮಾಡ್ತಿದ್ದು, ಇದೀಗ ಮದುವೆ ಮಾಡ್ಕೋ ಅಂತ ಗಾಯತ್ರಿ ಪೀಡಿಸಿದಾಗ ಅಸಲಿ ಲವ್ ಕಹಾನಿ ತೆರೆದುಕೊಂಡಿದ್ದ. ಮದುವೆ ಹೆಸರು ಹೇಳ್ತಿದ್ದಂತ ಕಳೆದೆರಡು ವಾರಗಳಿಂದ ರೋಮಿಯೋ ಶಿವು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ನೀನು ಯಾರೋ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ದಾನಂತೆ. ಕಳೆದ ತಿಂಗಳು ಗಾಯತ್ರಿ ಮನೆಗೆ ಶಿವು ಬಂದಿದ್ದಾಗ ಇಬ್ಬರು ಒಟ್ಟಿಗೆ ಇದ್ದಿದ್ದನ್ನ ಪೋಷಕರು ನೋಡಿದ್ದಾರೆ.
ಆಗ ನಾನು ಈ ಗಾಯತ್ರಿಯನ್ನ ಮದುವೆ ಆಗೋದಾಗಿ ಮಾತು ಕೊಟ್ಟಿದ್ದಾನಂತೆ. ಆದ್ರೆ ಎರಡು ವಾರದಿಂದ ಮದುವೆ ಪ್ರಸ್ತಾಪ ಇಟ್ಟ ಗಾಯತ್ರಿ ಮದುವೆ ಆಗು ಅಂತ ಒತ್ತಾಯಿಸಿದ್ದಾಳೆ. ಆದ್ರೆ ಮದುವೆ ವಿಚಾರ ಕೇಳ್ತಿದ್ದಂತ ಶಿವು ಬೆನ್ನ ದಾರಿ ಹಿಡಿದಿದ್ದು ಮದುವೆ ಈಗ ಬೇಡ ಅಂತಿದ್ದಾನಂತೆ. ಹೀಗಾಗಿ ನ್ಯಾಯ ಕೊಡಿಸುವಂತೆ ಮೋಸ ಹೋದ ಗಾಯತ್ರಿ ಪ್ರಿಯಕರ ಶಿವು ಮನೆ ಬಳಿ ಹೋದಾಗ ಶಿವು ಮನೆಯಲ್ಲಿ ಇಲ್ಲ ಅಂತ ತಂದೆ ರಾಮಪ್ಪ ಗದರಿದ್ದಾರೆ. ಈ ವೇಳೆ ಗಾಯತ್ರಿ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೂಡ ಕೇಳಿಬಂದಿದೆ. ಇದೀಗ ಶ್ರೀನಿವಾಸಪುರ ಸರ್ಕಾರಿ ಆಸ್ಪತ್ರೆಗೆ ಗಾಯತ್ರಿ ದಾಖಲಾಗಿದ್ದು ನನಗೆ ನ್ಯಾಯ ಕೊಡಿಸಿ ಅಂತ ಮನವಿ ಮಾಡಿದ್ದಾಳೆ ಪಾಪ.
ಅದೇ ಈ ಥರ ಆಗಿದೆ ಅಲ್ವಾ, ಕಂಪ್ಲೇಂಟ್ ಕೊಡಬೇಕು ಅಂದ್ಕೊಂಡಿದ್ದೀವಿ. ಅಲ್ಲಿಂದ ನ್ಯಾಯ ಆಗಬೇಕು ನನಗೆ. ತುಂಬ ಮೋಸ ಮಾ ಹೋಗಿದ್ದೀನಿ, ತುಂಬ ದುಡ್ಡು ಹೋಗಿದೆ, ಒಡವೆ ಹೋಗಿದೆ. ಈ ಥರ ಆದರ್ಶಪುರ ಶಿವಯಿಂದನೇ ಆಗಿರೋದು. ನನಗೆ ಅನ್ಯಾಯವಾಗಿದೆ ಸರ್, ನ್ಯಾಯ ಕೊಡಿಸಿ ಸರ್.
ಓಕೆ
ಕೂಡ ಸರ್
ಓಕೆ
ನ್ಯಾಯ ಕೊಡಿಸಿ ಸರ್. ಪೊಲೀಸರಿಂದ ಕೂಡ ನಂಗೆ ನ್ಯಾಯ ಬೇಕು ಸರ್. ಅನ್ಯಾಯ ಆಗಿದೆ ಸರ್, ತುಂಬ ಇದಾಗಿದೆ ಸರ್, ಮೋಸ ಹೋಗಿದ್ದೀನಿ ಸರ್ ನಾನು.
ಓಕೆ.
ಮದುವೆಯಾಗೋದಾಗಿ ನಂಬಿಸಿ ತನ್ನ ಬಳಿ ಇದ್ದ ಒಡವೆ ಹಣವನ್ನ ಪಡೆದುಕೊಂಡಿದ್ದ ಶಿವು ಇದೀಗ ಹಣವನ್ನ ಹಿಂದಿರುಗಿಸಿಲ್ಲ, ಮದುವೆಯ ಪ್ರಸ್ತಾಪವು ಬೇಡ ಅಂತಿದ್ದಾನೆ ಅನ್ನೋದು ಗಾಯತ್ರಿ ಆರೋಪ. ಇದೀಗ ಗೌನಿಪಲ್ಲಿ ಪೊಲೀಸ್ ಠಾಣೆಗೆ ದೂರು ಕೊಡ್ತೀನಿ ಅಂತಿದ್ದಾಳೆ. ಆದ್ರೆ ಈ ಬಗ್ಗೆ ಶಿವು ತಂದೆ ಶ್ರೀರಾಮಪ್ಪ ಹೇಳೋದೇ ಬೇರೆ ಮಾತು. ಒಂದು ವರ್ಷದ ಹಿಂದೆ ಇಬ್ಬರು ಪರಸ್ಪರ ಪ್ರೀತಿ ಮಾಡ್ತಿದ್ದು ನಿಜ, ಆದ್ರೆ ಒಂದು ವರ್ಷದಿಂದ ಇಬ್ಬರ ನಡುವೆ ಸಂಬಂಧ ಇಲ್ಲ. ಹಣಕಾಸು ವಿಚಾರಕ್ಕೆ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಎದ್ದಿದೆ. ನಾವು ಇದನ್ನ ಬಗೆಹರಿಸಲು ಪ್ರಯತ್ನ ಮಾಡಿದ್ದೇವೆ. ನನ್ನ ಮಗ ಕಳೆದ ಹದಿನೆಂಟು ದಿನದಿಂದ ಕಾಣೆಯಾಗಿದ್ದಾನೆ, ಎಲ್ಲೋಗಿದ್ದಾನೋ ನನಗೆ ಗೊತ್ತಿಲ್ಲ ಅಂತ ಸಬೂಬು ಹೇಳ್ತಿದ್ದಾನಂತೆ ಶ್ರೀರಾಮಪ್ಪ. ಒಟ್ನಲ್ಲಿ ಗಂಡ ಸತ್ತು ಒಂಟಿಯಾಗಿ ಜೀವನ ನಡೆಸಿದ್ದವಳ ಬಾಳಲ್ಲಿ ಬೆಳಕಾಗ್ತೀನಿ ಅಂತ ಆಸೆ ತೋರಿಸಿದ್ದ ಶಿವು ಇದೀಗ ಕೈಕೊಟ್ಟು ಕಾಣೆಯಾಗಿದ್ದಾನೆ. ತನಗೆ ನ್ಯಾಯ ಕೊಡಿಸಿ, ಕಳೆದುಕೊಂಡ ನಗ ನಾಣ್ಯ ವಾಪಸ್ ಕೊಡಿಸಿ ಅಂತ ಗಾಯತ್ರಿ ಇದೀಗ ಮನವಿ ಮಾಡ್ತಿದ್ದಾಳೆ. ಒಟ್ನಲ್ಲಿ ಒಂಟಿಯಾಗಿದ್ದವಳ ಬಾಳಲ್ಲಿ ಬಂದು ಜಂಟಿ ಆಗ್ತೀನಿ ಅಂತ ಹೇಳ್ತಿದ್ದವನು ಇದೀಗ ಶೀಲಾ ಮತ್ತೆ ಹಣವನ್ನ ದೋಚಿ ಎಸ್ಕೇಪ್ ಆಗಿದ್ದಾನೆ. ಇನ್ಮುಂದಾದ್ರೂ ಕೂಡ ಒಂಟಿಯಾಗಿ ವಾಸ ಮಾಡೋ ಮಹಿಳೆಯರು ಹಿಂದು ಮುಂದು ನೋಡ್ದ ಈ ತರ ಗಿರಾಕಿಗಳ ತೆಕ್ಕೆಗೆ ಬಿದ್ರೆ ಕೈಯಲ್ಲಿದ್ದ ಕಾಸು ಶೀಲಾ ಎಲ್ಲವನ್ನ ಕಳ್ಕೊಳ್ಬೇಕಾಗುತ್ತೆ ಜೋಕೆ. ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ ಮೈಸೂರು.